ರುಕು, ನಾ ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಅವ್ವ ಅಪ್ಪಗ ಒಂದು ಸ್ವಲ್ಪ ಏನು ಬೇಕು ನೋಡು, ಚಾಗಿ ಬೇಡದ್ರೆ ಚಾ ಅದು ಮಾಡಿಕೊಡು. ಹಾಂ, ಸ್ವಲ್ಪ ಚಂದಿಗೆ ನೋಡ್ಕೊ ಅವ್ರಿಗೆ, ಯಾಕಂದ್ರೆ ವಯಸ್ಸಾಗೈತೆ ಅವ್ರಿಗೆ. ಈಗ ಅವ್ರಿಗೆ ಮೊದ್ಲಿನಂಗೆ ತಿರುಗಾಡೋದಾಗಲ್ಲ, ಆ ಕಡೆ ಈ ಕಡೆ ಹೋಗಿ ಕೆಲಸ ಮಾಡೋದಾಗಲ್ಲ. ಅದಕ್ಕೆ ಎಲ್ಲರೇ ಹೋಗ್ತಿರ್ತಾನವ ಹಂಗೆ, ಅಲ್ಲಿ ಹೋಗ್ತೀನಿ ಇಲ್ಲಿ ಹೊಲಕ್ಕದು ಹೋಗ್ತಿರ್ತಾನೆ, ಬಿಡ್ಲಕ್ಕೆ ಹೋಗಬೇಡ. ಅವ್ರನ್ನ ಸ್ವಲ್ಪ ಚಂದಿಗೆ ನೋಡ್ಕೊ. ಹಾಂ,
ಯಾಕ್ರಿ, ನಾ ನಿಮ್ಮ ಅವ್ವ ಅಪ್ಪ ಚಂದ ನೋಡ್ಕೊಳಲ್ಲೇನ್ರಿ?
ಏ ಹಂಗಲ್ಲ ಹೇಳಕತ್ತೀನಿ ನಿನಗೆ, ನೀನು ನೋಡ್ಕೊಳಂಗಿಲ್ಲ ಅಂತ ಹೇಳದ್ ನಿನ್ನ.
ಅಲ್ರಿ, ಅವರು ನಿಮ್ಗೆ ಅಷ್ಟ ಅವ್ವ ಅಪ್ಪ ಇದ್ದಂಗಲ್ಲ, ನನಗೂ ಅವ್ವ ಅಪ್ಪ ಇದ್ದಂಗ.
ಎಷ್ಟು ತಿಳ್ಕೊಂಡಿಲ್ಲ ಅಷ್ಟ ಸಾಕು ನನಗೆ, ಇದಕ್ಕಿಂತ ಹೆಚ್ಚಿಂದ ಏನೂ ಬೇಕಾಗಿಲ್ಲ. ನೋಡು, ನೀನು ಚಂದಿರು, ಅವ್ರನ್ನೂ ಚಂದಿಗೆ ಇಡು, ಸಾಕು. ಆ ದೇವ್ರಿಗೆ ಬೇಡ್ಕೊಳ್ಳೋದು ಎಷ್ಟೇನಾ. ಆ ಆ ಅಪ್ಪಗ ಎಲ್ಲಿ ಬಿಡಕ್ಕೆ ಹೋಗ್ಬೇಡ, ಅವ ಹೊಲಕ್ಕದು ಹೋಗ್ತಿರ್ತಾನ.
ನೀವೇನ್ ಕಾಳಜಿ ಮಾಡಬೇಡ್ರಿ, ಅವ್ರ ಜವಾಬ್ದಾರಿ ನನಗ್ ಬಿಡ್ರಿ.
ನಾ
ಪಾರು, ಹೇ ಪಾರ್ವತಿ, ಬಾರೋ ಹೊಲದ ಕಡೆ ಹೋಗೋನು. ಹೊತ್ತು ನೆತ್ತಿ ಮ್ಯಾಗ ಬಂದ ಗೊತ್ತಾಗುದಿಲ್ಲ.
ಎಲ್ಲ ಹೊಂಟಿಯಪ್ಪ?
ಮನ್ಯಾಗ ಎಷ್ಟೊತ್ತು ಕುಂದ್ರನು ತಮ್ಮ, ಹೊಲದ ಕಡೆ ಹೋಗಿ ಬರ್ತೀವಿ.
ಎಲ್ಲಿ ಕೆಟ್ಟೈತೆ ಅನ್ನಿಂದ.
ಯಾಕ
ಈಸ್ ದಿನ ದುಡ್ದಿದ್ದ ಸಾಕ, ಇನ್ನ ದುಡಿತೀನಿ ಆತಿಲ್ಲ, ವಯಸ್ಸಾಗೈತೆಪ್ಪ, ಬಿದ್ದು ಏನ್ರೆ ಮಾಡ್ಕೊಂಡೆ ಅಂದ್ರ ನೋಡು, ಇನ್ನೇನು ದುಡಿಯೋದು ಬೇಕಾಗಿಲ್ಲ. ಎಷ್ಟು ದಿನ ಕಷ್ಟಪಟ್ಟ ನಾನು ಬೆಳೆಸಿ, ನನಗೆ ತಿನ್ನಿಸಿ ಉಣ್ಸಿ ದೊಡ್ಡವನ್ ಮಾಡಿ, ಅಲ್ಲ ನಿಮ್ಮ ಪುಣ್ಯದಿಂದ ನನಗೊಂದು ಕೆಲಸನೂ ಸಿಕ್ಕದ, ಅಲ್ಲ ನನಗ ಅಂತೇಳಿ ಒಂದು ಚಲೋ ಹೆಂಡತಿನೂ ಮಾಡಿ ಮನೆಗೆ ಸಸಿನ ತೊಗೊಂಬಂದು, ಇನ್ನು ಎದಕ್ಕೆ ನಿನಗೆ ಕೆಲಸದ ಚಿಂತೆ ಬೇಡ. ಇನ್ನು ನಾನು ನಿಮಗೆ ದುಡ್ದು ಹಾಕ್ತೀನಿ, ನೀನು ಅವ ಆರಾಮ್ ಕೂತ್ ಮನ್ಯಾಗ ಊಟ ಮಾಡ್ರಿ ಸುಮ್ಮ. ಇನ್ನೇನು ಹೊಲದ ಕಡೆ ಅದು ಹೋಗಬೇಡ. ಹೊಲದಾಗ ಅಂತೇಳಿ ಒಂದು ಆಳು ಇಟ್ಟಿವಿಲ್ಲ, ಮತ್ತು ಅವ್ರು ಮಾಡ್ತಾರಲ್ಲ, ನಿನಗೆ ಎದಕ್ಕೆ ಹೊಕ್ಕಿ?
ಇಟ್ಟು ಬಲ್ಲ
ಏನು ಸನಿ ಅದ, ಹೋಗಿ ಏನ್ರ ಮಾಡ್ಕೊಂಡು ಬೇಡಪ್ಪ, ಹೋಗ್ಕೊಂಡ್ರ ಹೋಗಿ ಮನ್ಯಾಗ ಶಾನೆ ಅದಿ.
ಎಂತ ಹುಚ್ಚದ್ಯಪ್ಪ ನೀ. ಕೈ ಕಾಲಕ್ಕೆ ಶಕ್ತಿ ಇರೋ ತನಕ ಹೋಗುದು ಬರೋದು ಮಾಡ್ತೀವಿ.
ಬ್ಯಾಡಪ್ಪ, ನನ್ನ ಮಾತು ಕೇಳು, ಹೋಗ್ಬೇಡ ಅಂತ ಹೇಳತ್ತೀನಿಲ್ಲ.
ಅಯ್ಯ ತಮ್ಮ, ಯಾಕೆ ಹೋಗ್ಬೇಡಂತೆ ಯಪ್ಪ? ಮನ್ಯಾಗ ಕೂತ್ ಕೂತ್ ನಮಗೂ ಬ್ಯಾಸರ ಆಕತಿ. ನಾ ನಿಮ್ಮ ಅಪ್ಪ ಅಡ್ಡಾಡ್ಕೊಂಡ್ ಬರ್ತೀವಿ ಬಿಡು ಹೊಲಕ್ ಹೋಗಿ.
ಹ್ಞೂನಪ್ಪ.
ಏ ಯವ್ವ, ನೀನು ಹಂಗ ಮಾತಾಡ್ತಿಲ್ಲ ಅವನಂಗ. ಅಲ್ಲ, ನಿಮ್ಗೆ ವಯಸ್ಸಾಗೈತಿವ, ನೀವು ಹರಿಯದವ್ರ ಅಲ್ಲ. ಈಸ್ ದಿನ ದುಡ್ದಿರಿ ಇಲ್ಲ ಅಂತಲ್ಲ, ಈಗ ದುಡಿಬೇಕಂತ ಏನಿಲ್ಲ, ಬಿದ್ದು ಏನ್ರ ಮಾಡ್ಕೊಂಡಿದ್ದೀರಿ ಬ್ಯಾಡ. ನಿಮ್ಗೆ ಏನ್ ಕಮ್ಮಿ ಆಗೈತಿ? ನಾ ದುಡಿಯಾತೀನಿಲ್ಲ, ದುಡ್ಡು ತಂದು ಹಾಕಾತೀನಿಲ್ಲ, ಕೂತು ಒಂದ್ ರೊಟ್ಟಿ ತಿನ್ರಿವ.
ಯಪ್ಪ ತಮ್ಮ, ಮನ್ಯಾಗ ಕುಂದ್ರಾಕ್ ನಮಗೂ ಬ್ಯಾಸರ ಆಕತಿ, ಅಡ್ಡಾಡ್ಕೋತ ಹೋದ್ರ ಕಾಲ್ ಒಂದಿಟ್ ಹಗರಕ್ಕ ಬಿಡು.
ಬ್ಯಾಡ ಬೇಡ ನೋಡು, ನೀವು ಹಿಂಗ ಮಾಡ್ಲತ್ರಿ ಅಂದ್ರೆ ನಾನೇ ಕೆಲಸ ಬಿಟ್ಟು ಮನ್ಯಾಗ ಕುಂಡಿರ್ತೀನಿ ನೋಡು ಮತ್ತೆ.
ಏ ಹಂಗಂದ್ರೆ ಹೆಂಗ?
ಹಾ, ಏಯ್ ಹೇಳವ್ರಿಗೆ ನಿತ್ಯನ ನೋಡ್ಕೋತ.
ಮಾಮಾರ, ನನ್ ಗಂಡ ಹೇಳುದು ಕರೇನೇ ಅದ. ನೀವ್ ಯಾಕೆ ಹೊಲ್ಕ್ ಹೋತಿರಿ? ಸುಮ್ಮ ಆರಾಮ್ ಮನ್ಯಾಗ ಇರ್ರಿ.
ಯವ್ವ, ಈಕಿ ನನ್ನ ಸೊಸೆ ಅಲ್ಲ ರೀ, ನನ್ನ ಮಗಳ ಕರೆ ಈಕಿ.
ಹೌದು, ಬಂಗಾರ ಅಂತ ಸೊಸಿ ಸಿಕ್ಕಾಳ.
ಹೌದ್ರಿ, ಇಂಥ ಸೊಸೆ ಸಿಗ್ಬೇಕ.
ನನ್ನ ಮಗ ಹೇಳೋದು ಬರೋಬ್ಬರನೇ ಐತಿ. ಆದ್ರ ಕಾಯಿ ಕಾಲು ನಡುವತ್ನಾಗ ಯಾಕೆ ಮನೆ ಕುಂದಿರ್ಬೇಕಂತ ನಂದು.
ಬೇಡ ಬೇಡ, ಅದೇನ್ ಬೇಕಾಗಿಲ್ಲ, ಹೋರಿ ನೀವು ಹಿಂಗ. ಮತ್ತ ನಾ ಹೊಲಕ್ಕೆ ಹೊಕ್ಕಿನ ಹೊಲಕ್ಕೆ ಹೊಕ್ಕಿನ ಅಂದ್ರೆ ಅಂದ್ರೆ ನಾನೇ ಕೆಲಸ ಬಿಟ್ಟು ಮನ್ಯಾಗ ಕುಂಡಿರ್ತೀನಿ ನೋಡು.
ಏಪ್ಪ
ಹಾ, ಹೋರಿ ಮನ್ಯಾಗ ಹೋರಿ.
ಆತಪ್ಪ,
ಏಯ್, ಅವ್ರಿಗೆ ಚಾ ಅದು ಮಾಡಿಕೊಡು, ಅವ್ರಿಗೆ ಊಟ ಮಾಡಿ ಊಟ ಮಾಡ್ಯಾರ ಇಲ್ಲ ನೋಡು, ಬಿಸಿದ್ ಮಾಡಿಕೊಡು ಅವ್ರಿಗೆ. ನಾ ಬರ್ಲ್ಯಾಪ.
ನಡ್ರಿ ಅತ್ತಿ, ಚಾ ಮಾಡಿ ಕೊಡ್ತೀನಿ ಬರ್ರಿ ಅತ್ತಿ.
ಆತ. ಈ ನಾವ್ ಇಲ್ಲೇ ಕುಂದಿರ್ತೀವಿ, ನೀ ಮಾಡ್ಕೊಂಡು ಬಾ ಮಗಳ. ಹಾ
ಕುಂದ್ರಿ ಅತ್ತಿ, ಇಲ್ಲಿ
ಹೋಗಿ
ಹಾ
ಕುಂದ್ರಿ.
ತೊಂಬ.
ಬಾ. ಆಹಾ, ಆತಲ್ಲ ಪಾರ್ವತಿ, ಮಗ ಹೇಳ್ದ ಹೊಲಕ್ ಹೋಗೋದು ಬ್ಯಾಡ ಅಂತ. ಬಂಗಾರದಂತ ಸೊಸಿನೇ ಅದಾಳ.
ನಾವ್ರ ಯಾಕೆ ದಣ್ಕೊಳಕ್ ಹೋಗೋನು, ಹೇಳಿದ್ರೆ ಕೇಳಂಗಿಲ್ಲ, ನಾನೇ ಕೆಲಸ ಬಿಡ್ತೀನಿ ಅಂತಾನೆ. ಇರ್ಲಿ, ಸೊಸಿ ಹೇಳ್ದಂಗೆ ಕೇಳ್ಕೊತ ಹೋಗೋನು, ಮತ್ತೇನ್ ಮಾಡೋದೈತಿ?
ಅಯ್ಯ ತಂಗಿ, ಹಂಗ್ಯಾಕ ಅಯ್ಯವ್ವ, ಸ್ವಲ್ಪ ನಿಧಾನಕ್ ನೋಡಿಡು.
ನನ್ನ ಗಂಡನ ಮುಂದೆ ಮಾತಾಡಿದಕ್ಕ ನಿಮ್ ಕಳ್ ಕರಗಿರ್ಬೇಕಲ್ಲ, ಆದ್ರ ನಿಮ್ ಕಳ್ ಕರಗ್ಲತ್ತೇಳಿ ನಾ ಮಾತಾಡಿಲ್ಲ. ಒಳಗ್ ಕೂತು ತಿಂದ್ ಬಂದಿರಲ್ಲ, ತಿಕ್ಕವ್ರ ಯಾರು? ತಿಕ್ ಬರ ಅಲ್ಲಿ. ಏ ಮುದಡೆ, ಏನ್ ಮಾರಿ ನೋಡ್ತಿ? ಅಲ್ಲಿ ಕಟ್ಟಿಗೆ ಕಡಿ ನಡಿ.
ಕಟ್ಟಿಗೆ ಯಾಕಪ್ಪ, ನಿನ್ನ ಮಗ ಗ್ಯಾಸ್ ತಗೊಂಡು ಬಂದಾನಲ್ಲ,
ಹಾ, ಅದು ಅಡ್ಗಿಗಾಯ್ತು. ಕಟ್ಟಿಗೆ ನೀರ್ ಕಾಯಿಸ್ಲಕ್ಕ ಏನ್ ಕಾಲ್ ಹಾಕ್ತೇನ?
ಆತು ಮುಂದೆ ಮಾತಾಡ್ಬೇಡ, ಕಟ್ಟಿಗೆ ಕಡಿಬೇಕಲ್ಲ, ನಾ ಕಡಿತೀನಿ. ಪಾರು, ನೀವು ಮುಸುರಿ ತಿಕ್ಕು, ನಾ ಹೋಗಿ ಕಟ್ಟಿಗೆ ಕಡಿತೀನಿ.
ಅದಕ್ಕ ನಿಮ್ಗ್ ಹೊಲಕ್ ಹೋಗೋದು ಬ್ಯಾಡ ಅಂದಿದ್ದು. ತಿಕ್ ಬರ್ರಿ.
ಆತು, ಯಾಕೆ ವಿಚಾರ ಮಾಡ್ತೀನಿ? ಬಂದಿದ್ದು ಬಾ ಅನ್ನೇಬೇಕು, ಮುಸುರಿ ತಿಕ್ಕು.
ಅಲ್ಲ ರೀ, ನಮ್ ಸೊಸಿ ಅಂತ ಬಂಗಾರದಕ್ಕಿ ಸಿಕ್ಕಾಳ ಅಂತ ನಾವ್ ತಿಳ್ಕೊಂಡಿದ್ವಿ.
ಹಾಂ,
ಆದ್ರ ಈಕಿ ನನ್ನ ಮಗ ಇದ್ದಾಗ ಒಂದ್ ನಮ್ನಿ ಮಾಡ್ತಾಳ, ಈಗ ಒಂದ್ ನಮ್ನಿ ಮಾಡ್ತಾಳಲ್ರಿ ನಮಗ.
ಇರ್ಲಿ, ಎಲ್ಲಿ ತನ ಹೋಗ್ತೈತೆ ಹೋಗ್ಲಿ. ಒಂದಿಲ್ಲ ಒಂದಿನ ನಾವು ಈ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಬರ್ತದೋ ಏನೋ.
ಇಲ್ಲ.
ರೀ
ಎಲ್ಲದಕ್ಕೂ ದೇವರದನ್ ಪಾರ್ವತಿ. ಹೋಗ್, ನಾ ಕಟ್ಟಿಗೆ ಕಡಿತೀನಿ, ನೀವು ಮುಸ್ರಿ ತಿಕ್ಕು.
ರೀ ನಿಧಾನಕ್ಕೆ ತೆಗೀರಿ, ಎಲ್ಲಾರು ಬಡಸ್ಕೊಂಡ್ರಿ ಕಟ್ಗಿನ.
ಅಲ್ಲ ಪಾರು, ನೀ ಎಲ್ಲ ಹೇಳ್ತಿ ಸಾವ್ಕಾಸ್ ತೆಗಿಯತ್, ಸಾವ್ಕಾಸ್ ತಕ್ಕೋತ್ ಕೂತ್ರ ಸೊಸೆ ಕೇಳ್ಬೇಕಲ್ಲಪ್ಪ. ಯಪ್ಪ, ಏನು ಬತ್ತೋ ಗುರುನಾಥ.
ಅಜ್ಜಿ, ನೀ ಬಂಡೆ ತಿಕ್ಕಾತಿ?
ಏನ್ ಮಾಡೋದಪ್ಪ, ನಾವ ತಿಂದು ಕುಂತೀವಲ್ಲ, ತಿಕ್ಕಬೇಕಲ್ಲ. ಮನ್ಯಾಗ ನನಗೂ ಬ್ಯಾಸರ ಬರ್ತೈತಿ, ಅದಕ್ ತಿಕ್ಕ ಹತ್ತಿದ್ದೆ.
ಅವು ತಿಕ್ತಾಳ ಬಿಡು ಅಜ್ಜಿ.
ಇರ್ಲಿ ಬಿಡಪ್ಪ, ನಿಮ್ಮ ಹೋಗು ಕೆಲ್ಸ ಮಾಡಿ ಮಾಡಿ ಬ್ಯಾಸರ ಆಗಿರ್ತೈತಿ. ನಂದರ ಏನ್ ಕೆಲ್ಸ ಇರ್ತೈತಿ ಮನ್ಯಾಗ?
ಅಜ್ಜಿ, ಮುತ್ತೆ ಎಲ್ಲಿಗ್ಯಾನ?
ನಿಮ್ ಮುತ್ಯ ಅಲ್ಲದಾರ ನೋಡಪ್ಪ.
ಅಜ್ಜ.
ಬರ್ರಿಪ್ಪ.
ಅಜ್ಜ, ಕಟ್ಗಿಗೆ ಮುಳ್ಳದ ಬಿಡು ಅಜ್ಜ, ನಾವು ಕಡಿತೇವ್ ಬಿಡು.
ಬ್ಯಾಡ್ರಪ್ಪ, ನೀವ್ ಯಾಕೆ ಅಲ್ಲ ನಂಗೆ ಹಚ್ಚಾರಿ ಕೆಲಸ ಅಂದಾಗ ನಾ ಮಾಡ್ತೀನಪ್ಪ.
ನಾ ಕಡಿತಿದ್ವಿಲ್ಲ ಅಜ್ಜ, ನಿನಗೆ ಯಾರು ಹೇಳಿದ್ರೆ?
ಕೂತ್ಕೊಂಡ್ರೆ ಹ್ಯಾಂಗಪ್ಪ, ಸ್ವಲ್ಪ ಕೈಲಾದ ಮಟ್ಟಿಗೆ ಮಾಡಬೇಕಲ್ಲಪ್ಪ ಕೆಲಸ.
ಅಜ್ಜ, ನೀ ಕುಂದ್ರ ನಡೀತ್, ನಾ ತಗೊಂಬರ್ತೀವಿ.
ಏಪ್ಪ, ಏ ತಮ್ಮ ತಮ್ಮ ಬ್ಯಾಡ್ರಿ,
ತಗೊಂಬರ್ತೀವಿ ಸರಿ ಅಜ್ಜ. ಯಾಕಜ್ಜ?
ನಾ ತರ್ತೀನಪ್ಪ, ನೀವು ನಡ್ರಿಪ್ಪ.
ನಾವೊಂದೆರಡು ತಗೋತೀವಿ.
ಬ್ಯಾಡಪ್ಪ, ಆಟ ಆಡು ಹೋಗ್ರು ನೀವು, ಹೋಗ್ರಿಪ್ಪ, ಹೋಗ್ರು ಹೋಗ್ರಪ್ಪ. ಹ್ಮ್.
ಏರಿ ಬಂದ್ರೆ ಬರ್ರಿ.
ಪಾರ್ವತಿ,
ಓರಿ
ಒಂದ್ ನೀರು ತಗೊಂಡು ಕುಡಕ್
ನೀರ ತರ್ತೀನಿ ಬರ್ರಿ. ಇಲ್ಲೇ ಇಲ್ಲೇ ಕೂಡ್ರಿ, ನಾ ಹೋಗಿ ನೀರ್ ತಗೊಂಡ್ ಬರ್ತೀನಂತ.
ಪಾರು. ಅಲ್ಲ, ಬರೇ ನೀರ್ ತಗೊಂಡ್ ಬಾ, ಮತ್ತೆ ಚಾಗಿ ಮಾಡಕ್ ಹೋಗ್ಬೇಡ.
ಹಾ
ಮತ್ತೆ ಸೊಸೆ ಏನಾರ ಅಂದಿಗಿಂದ
ಇಲ್ಲ ಇಲ್ಲ, ನೀವ್ ಕೂಡ್ರಿ, ನಾ ನೀರ್ ತಗೊಂಡ್ ಬರ್ತೀನಿ.
ತಗೊಂಡ್ ಬಾ ತಗೊಂಡ್ ಬಾ.
ನೀರಿಲ್ರಿ ತರ್ತೀನಿ ತಾಳ್ರಿ.
ಪಾರ್ವತಿ, ಬೇಡ ಬಾ ನೀರು. ಮತ್ ನೀರ್ ನೀ ತಗೊಂಡ್ ಬಂದ ಮತ್ ಏನವ್ರದ್ದು ಮಾತು ಅನ್ನಕಿನಕಿ.
ಅಯ್ಯಯ್ಯ, ಅದಕ್ಕೇನಂತಾಳ್ರಿ, ಕುಡ್ಯಾಕ ಒಂದಿಸ್ ನೀರ್ ತರ್ತೀನಿ ತಡ್ರಿ.
ಬೇಡ ಬೇಡ, ನೀ ಸುಮ್ ಕೂತ್ ಬಿಡು.
ಅಲ್ಲ, ನೀರಡಿಕೆ ಬಾಳ ಆಗೇತತ್ತೀರಿ
ಕೈ ಮುಳ್ಳು ನೋಡ ಹೆಂಗ್ ಮುರಿತು
ನೋಡ್ರಿ. ಏನ್ ಮಾಡುದ್ರಿ, ನಮ್ ಕಷ್ಟ ಯಾರ್ ಮುಂದ್ ಹೇಳುದ್ರಿ?
ಹಾ ಆಯ್ತೇನು ದಗ ಕೂತ್ರೇನ?
ಆತಲ್ವಾ, ನೀ ಹೇಳ್ದಂಗೆಲ್ಲ ಕಟ್ಟಿಗೆ ಕಡ್ದು ಹಾಕಿನಿ. ಮತ್ತಿನ್ನ ಏನಾರ ಇದ್ರೆ ಹೇಳವ, ಅದನ್ನಷ್ಟು ಮಾಡೇ ಬಿಡ್ತೀನಿ.
ತಂಗಿ, ನಿಮ್ಮ ಮಾವಗ ಬಾಯ್ ಯಾರೈತಂತ ಒಂದ್ ಸರಿಗೆ ನೀರ್ ತೊಂಬಾಯವ.
ಪಾರು
ಹಾ ನೀರ್ ಬೇಕಾ ನೀರ? ನಿನ್ಗೇನಾಗ್ಯಾವ? ಕೈಕಾಲ್ ಹೋಗ್ಯಾವೇನು? ತಂದ್ ಕೊಡು, ನಿನ್ ಗಂಡ ಹೌದಾ ಅಲ್ಲ? ಹ್ಮ್ ನೀರ್ ಬೇಕತ್ ನೀರ್.
ಅಜ್ಜ.
ಹಾ ಬಂದ್ರ್ಯಾಪ?
ಅಜ್ಜ, ಯಾಕಜ್ಜ ಕಣ್ಣಾಗ ನೀರು?
ಕಣ್ಣಾಗ ನೀರಲ್ಪ, ಇಷ್ಟೊತ್ತನ ಕಟ್ಟಿಗೆ ಹೊಡೆದನಲ್ಪ, ಬೆವರು ಬಿಸಿಲು ಅಂತ ನೋಡಪ್ಪ.
ಹ್ಮ್ ಗೌರ.
ಯಪ್ಪ ಮೊಮ್ಮಕ್ಳ,
ಹೌನಪ್ಪ
ಓ
ನಿಮ್ಮ ಅಜ್ಜಿಗ ಬಾಯಾರಿಕೆ ಐತಂತ ಒಂದ್ ಸರಿಗೆ ನೀರ್ ತೊಂಬಂದ್ ಕೊಡ್ರಿಪ್ಪ ನೀವರ.
ಹೌನಪ್ಪ,
ತಗೊಂಬರ್ತೀನಿ ಅಜ್ಜಿ, ತಗೊಂಬರ್ತೀನಿ ತಗೊಂಬರ್ತೀನಿ ಅಜ್ಜ.
ತಗೊಂಡ್ ಬರ್ರಿ. ನೋಡ ಮೊಮ್ಮಕ್ಕಳು ನೋಡ್, ನಾವ್ ಈ ಮನ್ಯಾಗ ಸೊಸಿ ಮರ್ಯಾದೆ ಅನ್ನೋದು ಇಡುವಲ್ಲ. ಯಾವ ಇನ್ನೂ ಯಾಕೆ ಈ ಭೂಮಿ ಮ್ಯಾಗ ಬದುಕ್ಬೇಕು ಅಂತ ನಾವು.
ರೀ ಸುಮ್ನಿರ್ರಿ, ಅಳ್ಬ್ಯಾಡ್ರಿ.
ಹ? ಯಾಕ?
ಯಾಕಂದ್ರ ಅಲ್ಲಿ ಮಗ ಬರತಾನ, ಮತ್ತ ಅವ್ ಏನಾರ ತಿಳ್ಕೊಂಡಂದ್ರ ಒರ್ಸ್ಕೊರ್ ಕಣ್ಣೀರ್ ಒರ್ಸ್ಕೊರ್ ಸುಮ್.
ಹೌದು ಹೌದು ಹೌದು, ಮನ್ಯಾಗ ಆಗಿದ ಅನಾಹುತ ಮಗನಿಗೆ ಗೊತ್ತಾಗ್ಬಾರ್ದು. ಆತು
ಅಪ್ಪ,
ಬಾರಪ್ಪ.
ಅವ ನೀವು ಊಟ ಮಾಡ್ರಿ ಹೌದಲ್ಲ?
ಬಾರಪ್ಪ.
ಏ ಮಾಡ್ದೇವಪ್ಪ,
ಏ ಉಂಡಿವಪ್ಪ.
ಹಾ, ಮತ್ ಯಾಕೆ ಹೊರಗೆ ಕೂತಿರವ?
ಮಾಡ್ದೇವು.
ಒಳಗೆ ಕುಂಡಿರ್ಬೇಕಲ್ಲ.
ಆ ಗಾಳಿ ಸಂಬಂಧ ಕುಂತಿ ಬಿಡ ತಮ್ಮ.
ಏನವ ನಿಮ್ಮ ಸಂಬಂಧ ಒಳಗೆ ಪ್ಯಾನ್ ಹಚ್ಚಿನವನ, ಒಳಗೆ ಹೋಗಿ ಕೂಡ್ಬೇಕಿಲ್ಲ.
ಇರ್ಲಿ.
ಅಜ್ಜ ನೀರು. ಅಜ್ಜಿ ನೀರ.
ಏಯ್, ನಿಮ್ಮ ಅವೆಲ್ಲದಾಳೆ, ನೀವು ನೀರು ತಂದು ಕೊಡತ್ತಿರ್ಲ,
ಅವ್ವ ಒಳಗದಾಳಪ್ಪ.
ಏನ್ ಮಾಡಾಕತ್ತಾಳ?
ಏನ್ ನೋಡಿಲ್ಲ, ಆಚೆ ಕಡೆ ರೂಮ್ನಾಗ ಇದ್ಲಕ್ಕಿ.
ಕರಿಯಾಕಿನ ಇಲ್ಲಿ ಹೊರಗ ಕರಿಯಾಕಿನ.
ಕರಿಲ ಯವ್ವ
ಏ ಇರ್ಲಿ ಬಿಡತ್ತಮ್ಮ, ಏನಾರ ಕೆಲ್ಸ ಮಾಡಾಕತ್ತಿರ್ಬೇಕ.
ಏ ಬ್ಯಾಡ ಬಾರ್ತಮ್ಮ.
ಯವ್ವ, ಅಪ್ಪ ಅತಾನ.
ಹಾ ಹೇಳ್ರಿ.
ಏ, ಆ ಹುಡುಗರ ಕಡೆ ನೀರು ಕೊಡಿಸ್ತೀಯಲ್ಲ, ಅಲ್ಲ ಒಂದ್ ಚರಿಗೆ ನೀರು ತಂದು ಕೊಡಕ್ ಆಗುದಿಲ್ಲ ನಿನ್ಗೆ ಅವ್ರಿಗೆ?
ನನಗ ಏನು ಮಾಡಾಕೆ ಕೊಡಲಾಗ್ಯಾರ್ರಿ ಅವ್ರು. ನಾ ಮಾಡ್ತೀನಂದ್ರು ಬ್ಯಾಡಲ್ಲ ಆತಾರ.
ಏನವ ನೀ, ಆಕಿ ಇರೋದ ನಿಮ್ ಕೆಲಸ ಮಾಡಾಕ. ಅಲ್ಲ, ನಿನಗೆ ಏನ್ರ ಬೇಕಾದ್ರೆ ಹೇಳ್ಬೇಕಲ್ಲ ನೀ ಅವ್ರಿಗೆ.
ತಮ್ಮ, ನಮ್ಗೇನು ಕಡಿಮೆ ಮಾಡ್ಯಾಳ ಅಂತ ಹೇಳ್ಬೇಕು ತಮ್ಮ. ಆಸೆ ಅಂದ್ ಹೇಳುದಷ್ಟ ತಡ ಚಾ ಮಾಡಿ ಕೊಡ್ತಾಳ, ಜಳಕ ಮಾಡಿ ಬರೋದಷ್ಟ ತಡ ಬಿಸಿ ರೊಟ್ಟಿ ಮಾಡಿ ತಂದು ಕೊಡ್ತಾಳು. ಇಷ್ಟಾದ್ರೂ ಸೊಸಿಗೆ ನಾವು ತ್ರಾಸ ಕೊಡ್ಬೇಕಾ ಹೇಳೋ ಮಗನೇ?
ಅಪ್ಪ, ಮತ್ ನಿಮ್ಮ ವ್ಯವಸ್ಥೆ ಮಾಡ್ಲಾರ್ದೆ ಇನ್ ಯಾರು ವ್ಯವಸ್ಥೆ ಮಾಡ್ಬೇಕು? ನನಗೆ ಯಾರು ಅದಾರಪ್ಪ ನಿಮ್ಮನ್ನ ಬಿಟ್ರೆ? ನೀವ ನನ್ನ ಪಾಲಿನ ದೇವರು. ಆಕಿನೂ ಹಂಗ ತಿಳ್ಕೊಂಡಾಳ ಹೌದಲ್ಲ?
ಹೌದಪ್ಪ,
ಮತ್ತು ಆಕಿ ನಿಮ್ಮ ವ್ಯವಸ್ಥೆ ಮಾಡ್ಲಾರ್ದೆ ಇನ್ ಯಾರ್ದು ಮಾಡ್ತಾಳ?
ಮಾಡ್ತಾಳ.
ನಿಮ್ಗೆ ಕ ನೀವು ಊಟ ಮಾಡಿರೋ ಇಲ್ಲೋ?
ಮಾಡಿವಪ್ಪ.
ಏಯ್, ಅವ್ರಿಗೆ ಏನಾರೇ ಮಾಡಿ ಕೊಟ್ಟಿ ಇಲ್ಲ ಬಿಸಿದು?
ಮಾಡೀನ್ರಿ, ಮಾಡಿ ಊಟಕ್ ಹಾಕೊಟ್ರ ಒಟ್ಟ ಮುಟ್ಟವಲ್ರು. ಮಗ ಬರುತನ ಒಟ್ಟ ಉಣಲ್ಲ ಅಂತೇಳಿ ಹಠ ಹಿಡ್ಕೊಂಡ್ ಕೂತ್ ಬಿಟ್ಟಾರ.
ಯಪ್ಪ, ನಾ ಟೈಮ್ ಸರಿ ಮನೆಗೆ ಬರಕ್ಕೆ ಆಗಂಗಿಲ್ಲ. ನನ್ನ ಹಾದಿ ನೀವು ಕಾಯಕ್ಕೆ ಹೋಗ್ಬೇಡ್ರಿ. ನೀವು ವಯಸ್ಸಾದವರು, ಹೊತ್ತು ಹೊತ್ತಿಗೆ ಊಟ ಮಾಡಬೇಕು. ಟೈಮ್ ಸರಿ ಊಟ ಮಾಡಿ ಗುಳ್ಗಿ ತೊಗೊಂಡ್ರೆ ನಿಮ್ಮ ಆರೋಗ್ಯ ಚಲೋ ಇರ್ತದ. ಮಗಾನ ಬಂದಾಗ ಉಣ್ತೀನಿ ಅಂತೇಳಿ ಮುಂಜಾನೆ ಉಂಡವ್ರು ಸಂಜೆ ತನ ಹಂಗೆ ಕುಂಡಿರ್ತೀರಂದ್ರೆ ನಿಮಗೆ ಏನು ಹೇಳೋದು? ಅವ ನಡಿಯವ, ಹೇಳು ಊಟ ಮಾಡಕತ್ತೀರಿ ಹೇಳ್ರಿ.
ಏ ತಮ್ಮ ಬ್ಯಾಡ ಯಪ್ಪ, ಹೊಟ್ಟ ಹಸ್ತಿಲ್ಲ ರೀ, ನೀವಾರ
ಹೇಳವ ನೀ,
ಬಾ
ಹೇಳ್ರಿ.
ಹೇಳವ, ನನಗೂ ಹಸು ಆಗೈತೆ ಹೇಳು, ನಾನು ಊಟ ಮಾಡಿಲ್ಲ.
ಬಾ ಅಜ್ಜ, ಬಾ
ಏ ಕರ್ಕೊಂಡ್ ನಡ್ರ, ನಡಿಯವ, ನಡಿಯಪ್ಪ ನೀ
ಎಲ್ಲ ನೀವು ಮಾಡಿ ನಡ್ರಪ್ಪ.
ಯಪ್ಪ, ನೀವಿಬ್ರು ಗಂಡ ಅಂತ ತಗೊಂಡ್ರಿ ಯಪ್ಪ.
ಇಲ್ಲಿ ಬಾ ಅಜ್ಜಿ ನೀನು.
ನಡಿಯವ.
ನಡಿ, ಮಕ್ಕಳು ಕರಾಕತ್ತಾರಂದಿಂದ ಒಲ್ಲೆನಾಗ ಬರಂಗಿಲ್ಲ ನಡಿ.
ತಮ್ಮ, ಅವು ನೋಡು, ಅಪ್ಪ ಇದ್ದಾಗ ಅಜ್ಜ ಅಜ್ಜಿಗೆ ಎಷ್ಟು ಜೀವ ಮಾಡ್ತಾರೆ ಇಲ್ಲ, ಅದ ಅಪ್ಪ ಇರ್ಲಿಕ್ಕಂದ್ರ ನಾಯಿಗಿಂತ ಕಡಿ ಮಾಡ್ತಾರ.
ಹ್ಮ್ ಹ್ಮ್
ಈ ವಿಷಯ ಬಿಡುದ್ ಬೇಡ, ಅಪ್ಪನ ಮುಂದೆ ಹೇಳೇ ಬಿಡೋಣ.
ಹೇಳ ಬಿಡುನು.
ಅವು ಪಾಠ ಕಲ್ಸೋಣ ನೋಡಿ, ಅಪ್ಪಗೆ ಹೇಳೋಣ ನಾನು.
ಹ್ಮ್, ಕಲ್ಸು ಹೇಳು ನೋಡಿ.